Moodalakirana ಸುದ್ದಿವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ. ಆವಣಿ ಜಾತ್ರೆ ಜನಸೇವೆ, ಧಾರ್ಮಿಕ ಸೇವೆ, ಸಮಾಜ ಸೇವೆಯ ಒಗ್ಗಟ್ಟು. KOLAR ಜಿಲ್ಲೆಯ ಆವಣಿ ಪುರಾಣ ಪ್ರಸಿದ್ಧ ಶ್ರೀರಾಮಲಿಂಗೇಶ್ವರ ದೇವಾಲಯ ನೆಲೆಸಿರುವ ಲವಕುಶರ ಜನನ ತಾಳಿದ ತಾಣವೆಂದು ಖ್ಯಾತಿಗೊಂಡ ವಿಜಯನಗರ ಕಾಲದ ಭವ್ಯ ಪರಂಪರೆಯ ಗ್ರಾಮ. ಇಲ್ಲಿ ನಡೆಯುವ ಶ್ರೀರಾಮಲಿಂಗೇಶ್ವರನ ಬ್ರಹ್ಮರಥೋತ್ಸವವು ಕರ್ನಾಟಕ, ಆಂಧ್ರಪ್ರದೇಶ ಹಾಗೂ ತಮಿಳುನಾಡು ರಾಜ್ಯಗಳಲ್ಲಿಯೂ ಹೆಸರುವಾಸಿಯಾಗಿದ್ದು, ಅನಾದಿ ಕಾಲದಿಂದಲೂ ನಡೆದು ಬಂದಿರುವ ಇತಿಹಾಸ ಪ್ರಸಿದ್ಧ ಜಾತ್ರೆಯಾಗಿ ಆವಣಿಯ ಹೆಮ್ಮೆಯಾಗಿದೆ. ಜಾತ್ರೆಯ ದಿನಗಳಲ್ಲಿ ಸುತ್ತಮುತ್ತಲಿನ ಗ್ರಾಮಗಳಿಂದ ಬರುವ ಭಕ್ತರು ಹಾಗೂ ವ್ಯಾಪಾರಸ್ಥರು ಎತ್ತುಗಳು, ಕೃಷಿಗೆ ಬೇಕಾದ ಸಾಮಗ್ರಿಗಳು, ಮನೆ ಬಳಕೆಯ ವಸ್ತುಗಳು ಎಲ್ಲವೂ ಒಂದೇ ತಾಣದಲ್ಲಿ ಲಭ್ಯವಾಗುವಂತೆ ವ್ಯವಸ್ಥೆ ರೂಪುಗೊಳ್ಳುತ್ತದೆ. ಭಾರೀ ದನಗಳ ಜಾತ್ರೆಯ ವೈಭವ, ಜನಸಂದಣಿ, ಸಂಭ್ರಮ ಆಲ್ ಟುಗೆದರ್ ಆವಣಿಯನ್ನ ಒಂದು ಜೀವಂತ ಸಂಸ್ಕೃತಿ ವೇದಿಕೆಯಾಗಿಸುತ್ತದೆ. ತಾಲೂಕು ಆಡಳಿತಾಧಿಕಾರಿಗಳ ಮೇಲ್ವಿಚಾರಣೆಯಲ್ಲಿ ಶಾಸಕರ ಉಪಸ್ಥಿತಿಯೊಂದಿಗೆ ಗ್ರಾಮ ಪಂಚಾಯಿತಿಯ ಮುಖಂಡರು, ಯುವಕರು, ಸ್ವಯಂ ಸೇವಕರು ಜಾತಿ ಪಕ್ಷ ಭೇದ ಮೀರಿ ತಮ್ಮ ತಮ್ಮ ಸೇವಾ ಕರ್ತವ್ಯಗಳನ್ನು ಅಚ್ಚುಕಟ್ಟಾಗಿ ನಿರ್ವಹಿಸುವುದೇ ಈ ಜಾತ್ರೆಯ ನಿಜವಾದ ಶಕ್ತಿ. ಭದ್ರತಾ ವ್ಯವಸ್ಥೆ, ನಿರಂತರ ವಿದ್ಯುತ್ ಪೂರೈಕೆ, ದೇವಾಲಯದ ಸೇವಾಕರ್ತರು, ಅರ್ಚಕರು, ಸ್ವಯಂ ಸೇವಕರ ನಿಸ್ವಾರ್ಥ ಸೇವೆ ಹಾಗೂ ಜಾತ್ರೆಯ ವಿಶೇಷ ನಾಮಫಲಕಗಳೊಂದಿಗೆ ಆಗಮಿಸುವ ನಮ್ಮ ಹೆಮ್ಮೆಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಇವೆಲ್ಲವೂ ಸೇರಿ ಜಾತ್ರೆಗೆ ಮೆರುಗು ತರುತ್ತವೆ. ಇತ್ತೀಚೆಗೆ ಬ್ರಹ್ಮರಥೋತ್ಸವದ ರಥದ ರಿಪೇರಿಗಾಗಿ ತಮಿಳುನಾಡಿನ ನಿಪುಣ ರಥ ತಯಾರಕರನ್ನ ಕರೆಸಿ ಚಕ್ರಗಳನ್ನು ಹೊಸದಾಗಿ ರೂಪಿಸಿ ಸುಂದರ ಬಣ್ಣಗಳಿಂದ ಅಲಂಕರಿಸಿ ಸಿದ್ಧತೆ ನಡೆಸಿರುವುದು ಪರಂಪರೆಯನ್ನ ನವೀನತೆಯನ್ನ ಜೊತೆಯಾಗಿ ಸಾಗಿಸುವ ಉದಾಹರಣೆ. ಈ ಮಹೋತ್ಸವಕ್ಕೆ ಸಮೃದ್ಧಿ ಮಂಜುನಾಥ್ ಅವರು ಪ್ರತಿ ವರ್ಷ ವಿಶೇಷ ಕಾಳಜಿ ವಹಿಸಿ ಯಾವುದೇ ತಾರತಮ್ಯವಿಲ್ಲದೆ ಅಗತ್ಯ ಮಾರ್ಪಾಡುಗಳನ್ನು ಮಾಡಿಸುತ್ತಿರುವುದು ಜನಮನ ಗೆದ್ದ ಕಾರ್ಯವೈಖರಿಯಾಗಿದೆ ಎಂದು ಗ್ರಾಮಸ್ಥರು, ಆಡಳಿತಾಧಿಕಾರಿಗಳು ಮುಕ್ತವಾಗಿ ಪ್ರಶಂಸಿಸುತ್ತಾರೆ. ಅವರ ಮಾರ್ಗದರ್ಶನದಲ್ಲಿ ಜಾತ್ರೆ ಇನ್ನಷ್ಟು ಸುವ್ಯವಸ್ಥಿತವಾಗಿ, ಸುರಕ್ಷಿತವಾಗಿ ನಡೆಯುತ್ತಿದೆ ಎಂಬ ವಿಶ್ವಾಸ ಎಲ್ಲರಲ್ಲಿಯೂ ಮೂಡಿದೆ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿಯೂ ಸೇವೆಯ ದೀಪ ಬೆಳಗಿದೆ. ಮಾಜಿ ಅಧ್ಯಕ್ಷೆಯಾದ ಶ್ರೀಮತಿ ಲಕ್ಷ್ಮೀಪ್ರಿಯ ಅಕ್ಷಯ ಮಂಜುನಾಥ್ರವರು ಸ್ಥಳೀಯ ಮುಖಂಡರು ಹಾಗೂ ಶಾಸಕರ ಸಲಹೆಗಳನ್ನು ಪಡೆದು ಜಾತ್ರೆಗೆ ಬರುವ ಅಂಗಡಿಗಳು ಹಾಗೂ ಜಾನುವಾರುಗಳಿಗೆ ಯಾವುದೇ ಶುಲ್ಕ ವಿಧಿಸದೆ ಉಚಿತವಾಗಿ ಜಾತ್ರೆ ನಡೆಯುವಂತೆ ತೀರ್ಮಾನಿಸಿ ಜನಪರ ಆಡಳಿತಕ್ಕೆ ಮಾದರಿ ತೋರಿಸಿದ್ದಾರೆ. ತಮ್ಮ ಅವಧಿಯಲ್ಲಿ ದೇವಾಲಯದ ಕಲ್ಯಾಣಿ ಸ್ವಚ್ಛತೆ, ಆವಣಿ ಗ್ರಾಮದ ಪ್ರಮುಖ ಬೀದಿಗಳ ಅಗಲೀಕರಣ, ಪಂಚಾಯಿತಿ ಹಾಗೂ ಸರ್ಕಾರಿ ಶಾಲೆಯ ಕಾಂಪೌಂಡ್, ಕುಡಿಯುವ ನೀರಿನ ವ್ಯವಸ್ಥೆ, ಸೀತಾ ಬೆಟ್ಟ ಮಾರ್ಗದ ಬೀದಿ ದೀಪಗಳು, ಸಿಸಿ ರಸ್ತೆ, ಐಮಾಸ್ ದೀಪಗಳು, ಶಾಲೆಗಳಿಗೆ ಶೌಚಾಲಯ, ಅಂಗನವಾಡಿ ಕಟ್ಟಡ ಹಾಗೂ ಸುಮಾರು ಇಪ್ಪತ್ತೈದು ವರ್ಷಗಳ ನಂತರ ಮಹಿಳಾ ಹಾಲು ಉತ್ಪಾದಕರ ಸಂಘ ಸ್ಥಾಪನೆ ಇಂತಹ ಅನೇಕ ಅಭಿವೃದ್ಧಿ ಕೆಲಸಗಳು ಸಾಕಾರಗೊಂಡಿವೆ. ಅವರು ಈ ಕಾರ್ಯಗಳನ್ನು K H Muniyappa, Mallesh Babu, S Muniswamy, Nagesh ಹಾಗೂ ಕೊತ್ತೂರು ಮಂಜುನಾಥರ ಮಾರ್ಗದರ್ಶನದಲ್ಲಿ ಪಂಚಾಯಿತಿ ಸದಸ್ಯರು ಮತ್ತು ಆವಣಿಯ ಹಿರಿಯರ ಸಹಕಾರದೊಂದಿಗೆ ಯಶಸ್ವಿಯಾಗಿ ಮುನ್ನಡೆಸಿದ್ದಾರೆ.
ಅಧ್ಯಕ್ಷೆಯಾಗಿ ಅವಧಿ ಪೂರ್ಣಗೊಂಡ ಬಳಿಕವೂ ಜನಸೇವೆಯ ಉತ್ಸಾಹ ಕಡಿಮೆಯಾಗದೆ ಮುಂದುವರಿಯುವ ಸಂಕಲ್ಪವನ್ನು ಅವರು ವ್ಯಕ್ತಪಡಿಸಿದ್ದು, ತಮ್ಮ ಪ್ರತಿನಿಧಿ ಅಕ್ಷಯ ಮಂಜುನಾಥ್ ಅವರ ಸಂಪೂರ್ಣ ಬೆಂಬಲವೂ ಇದೆ ಎಂದು ತಿಳಿಸಿದ್ದಾರೆ. ಮಾಜಿ ಅಧ್ಯಕ್ಷೆಯಾಗಿ ಈ ವರ್ಷದ ಜಾತ್ರೆಗೆ ಎಲ್ಲರನ್ನ ಹೃತ್ಪೂರ್ವಕವಾಗಿ ಸ್ವಾಗತಿಸಿ, ಜನಸೇವೆ, ಧಾರ್ಮಿಕ ಸೇವೆ ಮತ್ತು ಸಮಾಜ ಸೇವೆಯ ಒಗ್ಗಟ್ಟೆ ಆವಣಿಯ ಶಕ್ತಿ ಎಂಬ ಸಂದೇಶವನ್ನು ಅವರು ಮತ್ತೊಮ್ಮೆ ಮನವರಿಕೆ ಮಾಡಿದ್ದಾರೆ. ಪರಂಪರೆ, ಸೇವೆ, ಶಿಸ್ತು ಮತ್ತು ಸಮನ್ವಯ ಈ ನಾಲ್ಕು ಕಂಬಗಳ ಮೇಲೆ ನಿಂತಿರುವ ಆವಣಿ ಜಾತ್ರೆ ಇಂದಿಗೂ ನಾಳೆಗೂ ಸಮಾನವಾಗಿ ನಮ್ಮ ಸಂಸ್ಕೃತಿಯ ದೀಪವಾಗಿ ಪ್ರಕಾಶಿಸುತ್ತಲೇ ಇರಲಿ. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಗಳು ಬಂದು ಅವರವರ ಜವಾಬ್ದಾರಿಯನ್ನು ಸೊ ದಂಡಾಧಿಕಾರಿ ಗೀತಾ ಮೇಡಮ್ ಅವರಿಗೆ ಜವಾಬ್ದಾರಿ ಒಪ್ಪಿಸಿದ್ರು. ಅವರು ಇದೇ ಪ್ರಕಾರವಾಗಿ ಒಂದು ಎಲ್ಲ ರೀತಿನೂ ನೋಡ್ಕೊತಾ ಇದ್ದಾರೆ. ಆಮೇಲೆ ನಮಗೆ ಗ್ರಾಮ ಪಂಚಾಯಿತಿ ಔತಿಯಾಗಿ ನಮಗೆ ಏನು ಜವಾಬ್ದಾರಿ ಒಪ್ಪಿಸಿದ್ರು ಅದನ್ನ ನಾವು ಸಂ
ಸ್ವಚ್ಛತೆ ಏನೇನಾಗಿದೆ ಮೇಡಮ್? ನೀರು ಯಾವ ಥರ ಇದೆ? ಹೊಸ ಕುಡಿಯೋ ನೀರು ಯಾವ ಥರ ಮೇಡಮ್?
ನೀರು ಹಾಂ ನೀರು ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿಸ್ತಾ ಇದ್ದೀವಿ.
ಹಾಂ,
ಪ್ಲಸ್ ಲೈಟಿಂಗ್ಸು, ಸ್ವಚ್ಛತೆ ಫಸ್ಟ್ ಆದ್ಯತೆ ನಾವು ಮಾಡೋಕ್ಕೆ ಮುಂಚೆ ಸ್ವಚ್ಛತೆ ಮಾಡಿಸಿದ್ವಿ.
ಸ್ವಚ್ಛ ಸ್ವಚ್ಛತೆ.
ಸ್ವಚ್ಛತೆನ ತುಂಬ ಯಶಸ್ವಿಯಾಗಿ ಮಾಡಿದ್ವಿ. ಅದೊಂದು ತುಂಬ ಚೆನ್ನಾಗಿ ಎಲ್ಲ ಎಲ್ಲ ಸದಸ್ಯರು ಸೇರಿ, ಹಿರಿಯ ದೊಡ್ಡವರು ಅವರೆಲ್ಲ ಸೇರಿ ಸ್ವಚ್ಛತೆಗೆ ಇದು ಮೊದಲ ಆದ್ಯತೆ ಮಾಡಿಕೊಟ್ರು ನಮಗೆ.
ಇದಕ್ಕೆಲ್ಲ ನಿಮ್ಮ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರು ಹಾಂ ಹಾಂ ಮತ್ತೆ ಹೇಗಿದೆ ಮೇಡಮ್ ಇಲ್ಲಿನ ಅಂಗಡಿಗಳಿರ್ಬೋದು, ಮತ್ತೆ ಬರೋ ಭಕ್ತಾದಿಗಳಿಗೆ ಆ, ವ್ಯವಸ್ಥೆ ಇರಬೇಕು. ಮತ್ತೆ ಇಲ್ಲಿ ಸ್ವಲ್ಪ ಏನು ಜಾತ್ರೆ ಅಂದಮೇಲೆ ಸ್ವಲ್ಪ ಕಳ್ಳಕಾಟರು ಕೂಡ ಜಾಸ್ತಿ ಇರ್ತಾರೆ, ಹೇಗೆ ಅನೌನ್ಸ್ ಎಲ್ಲ ಮಾಡ್ತೀವಿ?
ಹ್ಞೂ ಅದು ಅನೌನ್ಸ್ಮೆಂಟು ಮಾ ಅದು ಕೂಡ ಪಂಚಾಯಿತಿ ಕಡೆಯಿಂದ ನಾವು ಅದು ಕೂಡ ಅನೌನ್ಸ್ಮೆಂಟು ಮಾಡಿಸ್ತಾ ಇದ್ದೀವಿ.
ಹಾಂ, ಮತ್ತೆ C C camera ಇದೆ?
C C camera police ಇಲಾಖೆಯಿಂದ ನಮಗೆ ತುಂಬ ಅನುಕೂಲನೂ ಮಾಡಿಕೊಡ್ತಾ ಇದ್ದಾರೆ.
ಸಿ ಸಿ
ಅವರು ಬ ಬಂದೋಬಸ್ತಿಗೆ ಪ್ಲಸ್ ಸಿ ಸಿ ಕ್ಯಾಮ್ರಾ ಕೂಡ ವ್ಯವಸ್ಥೆನೂ ಅವರು ಕೂಡ ಇದು ಮಾಡ್ಕೊತಾ ಇದ್ದಾರೆ. ಆಮೇಲೆ ಮೊನ್ನೆ ಯಾರು ಎಸ್ ಪಿ ಮತ್ತು ಇವರೆಲ್ಲ ಬಂದಿದ್ದರು.
ಎಸ್ ಪಿ
ಬೆಟ್ಟದ ಕಡೆ ಎಲ್ಲ
ಯಾವ ಯಾವ ಥರ ಇದೆ, ಏನಿದೆ? ಹಾಂ
ಬೆಟ್ಟದ ಕಡೆ ಎಲ್ಲ ಹೋಗಿ ಅಲ್ಲೂ ಕೂಡ ಸಿ ಸಿ ಕ್ಯಾಮ್ರಾ ವ್ಯವಸ್ಥೆ ಕೂಡ ಮಾಡಿಕೊಟ್ಟಿದ್ದಾರೆ.
ಹಾಂ ಹಾಂ ಮೇಡಮ್, ವಿಶೇಷವಾಗಿ ಆ, ರಾಮಲಿಂಗೇಶ್ವರ ಜಾತ್ರೆ ಶಾಸಕರು ಇರ್ಬೋದು, ಮತ್ತೆ ರೀಸೆಂಟಾಗಿ ಆದಿಜಾಂಬವ ಪೂಜೆ ಆಯ್ತು, ಅಲ್ಲಿ ಕೂಡ ಬಂದಿದ್ರು.
ತುಂಬ ಹ್ಞೂ
ಏನು ಮಾತಾಡ್ಕೊಂಡ್ರು ಮೇಡಮ್? ಯಾವ ಥರ ಮಾಡಬೇಕು ಅಂತ ಹೇಳಿದ್ರು ಅವರು?
ರಥೋತ್ಸವನ ಈ ಸರಿ ಚಕ್ರಗಳನ್ನ ಖುದ್ದಾಗೆ ಶಾಸಕರು ಬಂದು ವಿಚಾರಣೆ ಮಾಡಿ ಇದೆಲ್ಲ ಚೆನ್ನಾಗಿದೆ ಅಂತ ಇದೆಲ್ಲ ಮಾಡಿ ಇವಾಗ ಶಾಸಕರು ತುಂಬ ವಹಿಸ್ಕೊಂಡಿದ್ದಾರೆ.
ಹಾಂ
AVANI ಜಾತ್ರೆನ ಇವತ್ತು ಈ ಸರಿ ಅದ್ಧೂರಿಯಾಗಿ ಆಚರಣೆ ಮಾಡಬೇಕು ಅಂತ.
ಹಾಂ ಮೇಡಮ್, ವಿಶೇಷವಾಗಿ ಆಹಾರ ಸಚಿವರು ಜಾಂಬವಂತನ ಪ್ರಥಮ ಪೂಜೆಗೆ ಬಂದಿದ್ರು, ಅವ್ರಿಗೆಲ್ಲ ನೀವು ಸ್ವಾಗತ ಕೋರಿದ್ರು.
ಹ್ಞೂ ಹೌದು, ಅವರು ಪ್ರತಿ ಯಥಾ ಪ್ರಕಾರವಾಗಿ ಪ್ರತಿ ವರ್ಷ ಬಂದಂಗೆ ಬಂದು ಅವರು ಈ ಸರಿ ನಮಗೆ ಹೇಳಿದ್ದಾರೆ.
ಹಾಂ
ರೋಡಿನ ವ್ಯವಸ್ಥೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೂ ಕೂಡ ಮಾತಾಡಿ ಶಾಸಕರಿಗೆ ಒಪ್ಸಿದ್ದಾರೆ. ಅದರ ಫಾಲೋಅಪ್ ಕೂಡ ನೆಕ್ಸ್ಟ್ ವರ್ಷ ಆ ರೋಡಿನ
ಹ್ಮ್.
ಇದಾಗಿ ಪ್ರೋಸೆಸ್ ಕಂಪ್ಲೀಟ್ ಆಗುತ್ತೆ ಅಂತ ನಾನು ಇದು ಮಾಡಿ. ಫ್ಲೆಕ್ಸ್ಗಳು ಬ್ಯಾನ್ ಮಾಡೋದ್ರಿಂದ ಗ್ರೀನರಿನ ಉಳ್ಸೋಂಗೆ ಆಗಿದೆ.
ಮೇಡಮ್, ನೀವು ಪ್ರತ್ಯೇಕವಾಗಿ ಪ್ಲಾಸ್ಟಿಕ್ ಅನ್ನ, ಯಾಕಂದ್ರೆ ಸ್ವಚ್ಛತೆ ಬಗ್ಗೆ ತಾವು ಹೇಳಿದಿದ್ದೀರಾ, ಪ್ಲಾಸ್ಟಿಕ್ ನಿರ್ಮೂಲನೆ ಏನಾದರೂ ಅದಕ್ಕೆ ಆದ್ಯತೆ ಕೊಟ್ಟಿದ್ದೀರಾ ಅಂತ, ಕವರ್ಸು ಅದು ಇದು ಹೇಳಿದ್ದೀರಾ, ಅನೌನ್ಸ್ಮೆಂಟ್ ಮಾಡ್ತೀರಾ?
ಅದೇ ಈ ಸರಿ ಅನೌನ್ಸ್ಮೆಂಟಲ್ಲಿ ಅದನ್ನು ಕೂಡ ಇದು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ sir.
ಹಾಂ, Plastic
Plastic cover plus dustbins, plastic ಕವರ್ನ ಡಸ್ಟ್ಬಿನ್ನಲ್ಲೇ ಹಾಕೋ ಥರ ಇದು ಅನೌನ್ಸ್ಮೆಂಟ್ ಕೂಡ ಮಾಡಿದ್ದೀವಿ. ಪ್ಲಸ್
ಜನತೆಗೆ ಅನೌನ್ಸ್ಮೆಂಟ್ ಇದೆ.
ಅನೌನ್ಸ್ಮೆಂಟ್ ಇದೆ, ಹಾಂ, ಅದನ್ನ ಹದಿನೈದನೇ ತಾರೀಕಿಂದನೇ ಶುರು ಮಾಡಿಸ್ತೀವಿ.
ಹಾಂ, ವಿಶೇಷವಾಗಿ ಮಹಿಳೆಯರು ಜಾಸ್ತಿ ಬರ್ತಾರೆ.
ಹ್ಞೂ
ಆ, ಈಗ ಚೈನು ಕಳ್ತನ ಅದು ಇದು ಆಗಿದೆ ಮಕ್ಕಳದ್ದು, ಇದನ್ನ ಯಾವ ಥರ ನೀವು
ಹ್ಞೂ ಸೊ ಅದೇ ಅನೌನ್ಸ್ಮೆಂಟಿಂದ ಎಚ್ಚರಿಕೆ ಪಡ್ಕೊತಾರೆ ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ.
ಮೇಡಮ್?
ರಸ್ತೆ ಕೂಡ ಅನುಕೂಲ ಮಾಡಿಕೊಟ್ವಿ.
ಮತ್ತೆ ಅಲ್ಲಿ ಕಲ್ಯಾಣಿದೇನೋ ಒಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಿದ್ರಿ ಅಂತ.
ಅದು ಕಲ್ಯಾಣ ಅಲ್ಲ, ಅದು ಅವಾಗ ನಾ ಅಧ್ಯಕ್ಷ ಆದಾಗಿಂದ ಇವಾಗ ಹೇಳ್ತಾ ಇರೋದು.
ಹಾಂ
ಆದರೆ ಸದಸ್ಯರ ಮುಂಚೆನೇ ನಾನು ಕಲ್ಯಾಣಿ ರೋಡಿನ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ ಪ್ರತಿಯೊಂದನ್ನು ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಗ್ರಾಮಸ್ಥರಿಗೆ ಅನುಕೂಲ ಮಾಡಿಕೊಟ್ಟಿದ್ದೀವಿ.
ಮೇಡಮ್, ಮಹಿಳಾ ಹಾಲು ಉತ್ಪಾದಕರಿಗೂ ಕೂಡ ನೀವು ಮಾಡಿದ್ದೀರಾ ಅಂತ ಗೊತ್ತಾಯ್ತು, ಅಧ್ಯಕ್ಷೆಯಾಗಿ ಕೂಡ ಅದರಲ್ಲಿ ಇದ್ದೀರಾ ಅಂತ.
ಹ್ಞೂ ಹ್ಞೂ
ಹೇಗೆ ಅನ್ಸುತ್ತೆ ಮೇಡಮ್? ಏನು ಗ್ರಾಮಕ್ಕೆ ಸರ್ವಿಸ್ ಮಾಡಬೇಕು ಅಂತನಾ, ಸೇವೆ ಮಾಡಬೇಕು ಅಂತನಾ, ಹೇಗೆ ಅನ್ಸುತ್ತೆ ನಿಮ್ಮ ಮನಸ್ಸಿಗೆ? ಜನರಿಗೆ ಏನಾದರೂ ಸೇವೆ ಮಾಡಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಜನರಿಗೆ ಎಲ್ಲ ಅನುಕೂಲ ಆಗಲಿ, ಇಷ್ಟು ಪಂಚಾಯತಿಯಿಂದ ಇಷ್ಟಿಷ್ಟೆಲ್ಲ ಸವಲತ್ತು ಸಿಗುತ್ತೆ ಅಂತ ಗೊತ್ತಾಗತ್ ಗೊತ್ತಾಗಲಿ ಅಂತಲೇ ಇದೆಲ್ಲ ಮಾಡಿದ್ದೀನಿ. ಯಾಕಂದರೆ ಪಂಚಾಯತಿ ಸದಸ್ಯರು ಯಾ ಎಲ್ಲ ಅನುಕೂಲನೂ ಪಡಿಬೋದು ಆ್ಯಕ್ಚುಲಿ.
ಹಾಂ
ಈವನ್ ನರೇಗಾಯಿಂದ ಕೂಡ ವರ್ಕ್ ಮಾಡ್ಬೋದು, ಪ್ಲಸ್ ಫಿಫ್ಟೀನ್ ಫೈನಾನ್ಸ್ ಇದರಿಂದನೂ ಕೂಡ ನಾವು ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ಬೋದು.
ಹಾಂ ಅಲ್ಲ, ಈ ಈಗ ಒಬ್ಬ ಒಬ್ಬ ಹೆಣ್ಣಾಗಿ ನಿಮಗೆ ಬೆಂಬಲ ಯಾರು?
ಅದನ್ನು ತಿಳ್ಕೊಂಡೆ ನಾನು ಇನ್ನೂ. ಹ್ಞೂ
ಈಗ ನಿಮ್ಮ ಹಸ್ಬೆಂಡ್ ಅಂದ್ರೆ ಪತಿ ಇರ್ಬೋದು, ಅವರು
ಹಾಂ, ನಮ್ಮ ಮನೆಯವರಿಂದ ತುಂಬ ಬೆಂಬಲ, ಅಷ್ಟಿದ್ದಿದ್ದಕ್ಕೆ ಇಷ್ಟೆಲ್ಲ ಮಾಡೋಕ್ಕೆ ಸಾಧ್ಯ ಆಯಿತು.
ಸರ್ವಿಸ್ ಮಾಡಬೇಕು, ಸರ್ವಿಸ್ ಮೈಂಡ್ ಬರೋದು ಕಷ್ಟ ಇದೆ.
ಹೌದು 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 ನಂದೇನು ನನಗೇನು ಗೊತ್ತಿರಲಿಲ್ಲ.
ಹಾಂ
ಇಲ್ಲಿ ಬಂದಾಗ ಅವ್ರು ಈ ಥರ ಈ ಥರ ಫಸ್ಟು ಅವ್ರು ಆದ್ಯತೆ ಕೊಟ್ಟಿದ್ದು ಕಲ್ಯಾಣಿ ಸ್ವಚ್ಛತೆ ಮಾಡಬೇಕು ಅಂತ.
ಹಾಂ
ಫಸ್ಟು ನಾವು ಅದು ಇಟ್ಕೊಂಡು ಕಲ್ಯಾಣಿ ಸ್ವಚ್ಛತೆ ನಮ್ಮ ಕೈಯಲ್ಲಿ ಆದಷ್ಟು ಅದನ್ನು ಸ್ವಚ್ಛತೆ ಮಾಡಿ ಬೌಂಡ್ರಿ ಹಾಕಿದ್ದೀವಿ. ನೆಕ್ಸ್ಟ್ ಅದೇ ನಾವು ಈ ಸರಿ ಪಿ ಡಿ ಅವರಿಗೆ, ರಮೇಶ್ ಪಿ ಡಿ ಅವ್ರಿಗೆ ಈ ಸರಿ ಅಲ್ಲೊಂದು ಒಂದು ಒಳ್ಳೆ ರೀತಿಯಲ್ಲಿ ಒಂದು ಸ್ವಚ್ಛತೆ ವ್ಯವಸ್ಥೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಮೇಡಮ್.
ಎಲ್ಲರಿಗೂ ಆಹ್ವಾನ ಮಾಡ್ತಾ ಇದೀವಲ್ಲ, ಎಲ್ಲರೂ ಜಾತ್ರೆಗೆ ಬಂದು ಶ್ರೀ ರಾಮಲಿಂಗೇಶ್ವರನ ದರ್ಶನ ಮಾಡಿ ಆಶೀರ್ವಾದ ಪಡ್ಕೊಂಡು ಹೋಗ್ಬೇಕು ಅಂತ ಇದು ಈ ಮುಖಾಂತರ ಆಹ್ವಾನ ಮಾಡ್ತಾ ಇದೀವಿ. ನಮಸ್ಕಾರ.